ಹಿರಿಯ ಸಹಪಾಠಿ ಮತ್ತು ನಾವು ಸಂಘಟನೆಯನ್ನು ಪ್ರಾರಂಭ ಮಾಡಿದಾಗಿಂದಲೂ ಕೂಡ ಸುಮಾರು 40 ವರ್ಷಗಳಿಂದ ನನ್ನ ಜೊತೆಯಲ್ಲಿದ್ದು BJPಯ ಬಲಭೀಮ ಅಂತಲೇ ಕರಿಬೋದು. ದಿಬ್ಬೂರು ಜಯಣ್ಣ ಅವರು ಮತ್ತು ಅವರ ಸಹೋದರರಂಥ ವಿಜಯ್ ಕುಮಾರ್ ಅವರ ಹುಟ್ಟುಹಬ್ಬ ಕಾರ್ಯಕ್ರಮ ಇವತ್ತು ಅವರ ಸ್ವಗೃಹದಲ್ಲಿ ಇಟ್ಕೊಂಡಿದ್ದಾರೆ. ಕ್ಷೇತ್ರದಿಂದ ಸಾವಿರಾರು ಜನ ಕಾರ್ಯಕರ್ತರು, ಅಭಿಮಾನಿಗಳು ಬಂದು ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೂಡ ಕೋರ್ತಾ ಇದ್ದಾರೆ. ಜಯಣ್ಣ ಅತ್ಯಂತ ಪ್ರಾಮಾಣಿಕವಾದಂಥ ಒಬ್ಬ ವ್ಯಕ್ತಿ ಮತ್ತು ನನ್ನ ಎಲ್ಲ ರೀತಿಯಾದಂಥ ಸಂಘಟನೆಯ ಕಾರ್ಯಕ್ರಮಗಳಿಗೆ, ಹೋರಾಟಗಳಿಗೆ ಎಲ್ಲದೂ ಕೂಡ ನನಗೆ ಅತ್ಯಂತ ಸ್ಫೂರ್ತಿದಾಯಕವಾಗಿ ನನಗೆ ಬೆಂಬಲವನ್ನು ಕೊಟ್ಕೊಂಡ್ಬರ್ತಾ ಇರ್ತಕ್ಕಂಥದ್ದು. ಅವ್ರ ಇಡೀ ಕುಟುಂಬನೇ ನಮ್ಮ ಸಂಘಟನೆಯ ಜೊತೆಯಲ್ಲಿರ್ತಕ್ಕಂಥ, ಭಾರತೀಯ ಜನತಾ ಪಾರ್ಟಿಯಲ್ಲಿರ್ತಕ್ಕಂಥ ಕುಟುಂಬ ಅದೆಲ್ಲ ಕೂಡ ಅಷ್ಟೇ. ಮತ್ತು ಸರಳ ಸಜ್ಜನಿಕೆ ಇರ್ತಕ್ಕಂಥವ್ರು, ಎಲ್ಲರನ್ನು ಕೂಡ ಅತ್ಯಂತ ವಿಶ್ವಾಸದಿಂದ, ಅತ್ಯಂತ ಆತ್ಮೀಯತೆಯಿಂದ ನೋಡ್ಕೊಳ್ತಕ್ಕಂಥ ಜಯಣ್ಣವ್ರದ್ದು ಇವತ್ತು ಹುಟ್ಟುಹಬ್ಬ ಇದೆ. ಅವರು ಕೂಡ ರಾಜಕೀಯವಾಗಿ ಅನೇಕ ಪದವಿಗಳನ್ನು ಅಲಂಕರಿಸಿ ಆ ಪದವಿಗಳಿಗೆ ಕೀರ್ತಿಯನ್ನು ತರ್ತಕ್ಕಂಥ ಕೆಲಸವನ್ನು ಮಾಡೋರೆ. ಬೆಂಗಳೂರು ಡೈರಿ ಮಾಜಿ ಅಧ್ಯಕ್ಷರು, ದೊಡ್ಡಬಳ್ಳಾಪುರ ಅಥಾರಿಟಿ ಮಾಜಿ ಅಧ್ಯಕ್ಷರಾಗಿದ್ದರು, ತಾಲೂಕ್ ಪಂಚಾಯತಿ ಮಾಜಿ ಸದಸ್ಯರಾಗಿ ಅನೇಕ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಅವರಿಗೆ ಭಗವಂತ ಆಯುರ ಆರೋಗ್ಯ ಐಶ್ವರ್ಯವನ್ನು ಕೊಡಲಿ. ಮುಂದಿನ ದಿನಗಳಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿಯಲ್ಲಿ ಇನ್ನೂ ಉನ್ನತವಾದಂಥ ಸ್ಥಾನ ಸಿಕ್ಕಿ ಅವರು ಈ ಕ್ಷೇತ್ರದ ಕೆಲಸವನ್ನು ಮಾಡ್ತಕ್ಕಂಥ ಒಂದು ಎಲ್ಲ ರೀತಿಯ ಅವಕಾಶಗಳು ಕೊಡಲಿ ಅಂತೇಳಿ ಕಾರ್ಯಕರ್ತರ ಪರವಾಗಿ ಅವರಿಗೆ ಮತ್ತೊಂದು ಸಾರಿ ಹುಟ್ಟುಹಬ್ಬದ ಶುಭಾಶಯಗಳನ್ನು ಜಯಣ್ಣ ಮತ್ತು ವಿಜಯಣ್ಣರಿಬ್ಬರಿಗೂ ಕೋರ್ತಾ ಇದ್ದೀವಿ. ಅನೇಕ ಚುನಾವಣೆಗಳಲ್ಲಿ ಅವರು ಸೋತಿದ್ದಾರೆ. ಮಹಾರಾಷ್ಟ್ರ ಚುನಾವಣೆ ಇರ್ಬೋದು, ಬೇರೆ ಬೇರೆ ಚುನಾವಣೆಗಳಲ್ಲಿ ಸೋತಿರಬೇಕಾದ್ರೆ ಅವರೇನು ಅಂತಂದರೆ ಒಂಥರ ಗೋಬಲ್ಸ್ ಥಿಯರಿ, ಸುಳ್ಳು ಹೇಳಿ ಹೇಳಿ ಅದನ್ನು 100 ಸರಿ ಹೇಳಿ ನಿಜ ಮಾಡೋಕೆ ಹೊರಟಿರ್ತಕ್ಕಂಥದ್ದು. ಹಾಗಾದರೆ ಕಾಂಗ್ರೆಸ್ ಕರ್ನಾಟಕದಲ್ಲಿ 136 ಸೀಟ್ ಸಿಕ್ಕಿದಾಗ ಯಾರು ಯಾವ ಚುನಾವಣಾ ಅಧಿಕಾರಿಗಳು ಅವರು ಸಹಾಯ ಮಾಡಿದ್ರು? ಚುನಾವಣೆ ಪ್ರಕ್ರಿಯೆಗಳನ್ನು ಮಾಡ್ತಕ್ಕಂಥದ್ದು ಮುಖ್ಯ ಚುನಾವಣಾ ಆಯುಕ್ತರ ಆದೇಶದ ಮೇರೆಗೆ ಆಯಾ ರಾಜ್ಯಗಳಲ್ಲಿರ್ತಕ್ಕಂಥ DC ಅವರು, AC, tahsildar, RI, VA ಅವ್ರದೇ ಸಿಬ್ಬಂದಿಗಳು. ಮತ್ತು ಹೆಂಗೆ ಮಾಡೋಕ್ಕಾಗ್ತದೆ? ಈಗ ಸಾವಿರಾರು ಜನ ಸೇರಿಸ್ತೀವಿ ಅನ್ಕೊಳ್ರಿ, ಉದಾಹರಣೆಗೆ ಈಗ ನಮ್ಮೂರು ಜನ 100 ಜನ ಸೇರಿಸ್ತೀವಿ ಅನ್ಕೊಳ್ರಿ, ಆ 100 ಜನ ಎಲ್ಲಿ ಹುಡ್ಕೊಂಬರ್ಲಿ ನಾನು? ಮತ್ತೆ ಊರವ್ರಿಗೆ ಗೊತ್ತಾಗಲ್ವ ಇವ್ನು ಯಾರೋ ಹೊರಗಡೆಯಿಂದ ಬಂದವ್ರೆ ಅಂತೇಳಿ. ಇವೆಲ್ಲ ಸಾಧ್ಯ ಇಲ್ದಿದ್ದ ಮಾತುಗಳು. ಇವತ್ತು ಸುಮ್ಮನೆ ಸೋತು ಸುಣ್ಣವಾಗಿರ್ತಕ್ಕಂಥ ಆ ರಾಹುಲ್ ಗಾಂಧಿ ಏನು ಹೇಳ್ತಾರೆ ಅಂತ ಗೊತ್ತಿಲ್ಲ, ಅದಕ್ಕೆ ತಾಳ ಹೊಡೆಯುವಂಥ ಕೆಲಸವನ್ನು ಕರ್ನಾಟಕದ ಕಾಂಗ್ರೆಸ್ ಸರ್ಕಾರ ಕೂಡ ಮಾಡ್ತಾ ಇದೆ. ಇದು ನಗುಪಾಟ್ಲಾಗಿದೆ. ಇವತ್ತು ಇಡೀ ಪ್ರಪಂಚದಲ್ಲಿ ಅತ್ಯಂತ ದೊಡ್ಡ ಪ್ರಜಾಪ್ರಭುತ್ವದ ಚುನಾವಣೆ ನಡೆಸ್ತಕ್ಕಂಥ ಚುನಾವಣಾ ಆಯೋಗದ ಮೇಲೆ ಸಂಶಯ ಬರೋ ರೀತಿಯಲ್ಲಿ ಹೇಳ್ತಾ ಇರ್ತಕ್ಕಂಥದ್ದು.
ಮತ್ತು ಟ್ರಂಪ್ ಮಾತಾಡಿರೋದ್ರ ಬಗ್ಗೆ ಸಮರ್ಥನೆ ಮಾಡೋಕ್ಕೆ ಹೋಗೋದು, ಅವರು ಬ್ಯಾಡ್ ಎಕಾನಮಿ ಅಂತ ಹೇಳಿದ್ರೆ ಹೌದು ನಿಜ ಅಂತ ಹೇಳ್ತಕ್ಕಂಥದ್ದು, ಈ ಥರ ಕರೆಕ್ಟಾಗಿ ರಾಹುಲ್ ಗಾಂಧಿ ಪಪ್ಪು ಅಂತ ಏನು ಕರಿತಾ ಇದ್ರು ಅದಕ್ಕೆ ಕರೆಕ್ಟಾಗಿರ್ತಕ್ಕಂಥ ವ್ಯಕ್ತಿ. ಒಬ್ಬ ಸಾಮಾನ್ಯ ಗ್ರಾಮ ಪಂಚಾಯತಿ ಸದಸ್ಯನಿಗಿರ್ತಕ್ಕಂಥ ಜ್ಞಾನ ಕೂಡ ಇಲ್ವೇನೋ ಅಂತೇಳಿ ನಮ್ಗೆ ಅನಿಸ್ತಾ ಇದೆ. ಅಯ್ಯೋ ಪಾಪ ಅನ್ನಿಸ್ತದೆ, ಮಾಡ್ಕೊಂಡು ಹೋಗ್ಲಿ, ಜನ ಮುಂದಕ್ಕೆ ಉತ್ತರ ಕೊಡ್ತಾರೆ. ದೊಡ್ಡವನಾಗಿದ್ರು ಕೂಡ ಶಿಕ್ಷೆಯನ್ನು ಅನುಭವಿಸೋಕ್ಕಾಗ್ತದೆ, ಕೋರ್ಟ್ ತೀರ್ಪಿಗೆ ತಲೆಬಾಗಬೇಕಾಗ್ತದೆ. ಆ ಕೋರ್ಟ್ ತೀರ್ಪು ಏನಿದೆಯೋ ಅದನ್ನು ಎಲ್ಲರೂ ಒಪ್ಪಲೇಬೇಕಾಗ್ತದೆ, ಯಾರು ಕೂಡ ತಿರಸ್ಕಾರ ಮಾಡೋಕ್ಕಾಗೋದಿಲ್ಲ. ಉಪ್ಪು ತಿಂದ ಮೇಲೆ ನೀರು ಕುಡಿಲೇಬೇಕು.